ಮತಗಳ್ಳತನಕ್ಕೆ ಹೊಣೆ ಯಾರು? ಬೆಂಗಳೂರು ಸೆಂಟ್ರಲ್ನಲ್ಲಿ ಮರುಚುನಾವಣೆ. ಈ ಸಂಗತಿ ದೇಶದಾದ್ಯಂತ ಸಂಚಲನವನ್ನು ಸೃಷ್ಟಿಸಿದೆ. ಹೌದಾ, ಮತಗಳ್ಳತನ ಆಗಿದ್ಯಾ ಅನ್ನೋದಾಗಿ ಚರ್ಚೆಗಳು ನಡೀತಾ ಇದೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಬಹುದೊಡ್ಡ ಆರೋಪ, ದೇಶದ ಪ್ರಜಾಪ್ರಭುತ್ವದ ಹಕ್ಕನ್ನ ಪ್ರಶ್ನೆ ಮಾಡೋ ಆರೋಪ, ಮತಗಳ್ಳತನ. ಸದ್ಯಕ್ಕೆ ವಿರೋಧ ಪಕ್ಷದ ನಾಯಕ Rahul Gandhi ಮಾಡಿರೋ ಆರೋಪ ದೇಶದಾದ್ಯಂತ ಚರ್ಚೆಗೆ ಎಡೆ ಮಾಡಿಕೊಟ್ಟಿದೆ. 2024ರ ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಸಮಯದಲ್ಲಿ ಬೆಂಗಳೂರು ಕೇಂದ್ರ ಲೋಕಸಭಾ ವ್ಯಾಪ್ತಿಯ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ 1 ಲಕ್ಷ ಮತಗಳ ಕಳ್ಳತನ ನಡೆದಿದೆ ಅಂತ ಲೋಕಸಭೆಯ ವಿರೋಧ ಪಕ್ಷದ ನಾಯಕ Rahul Gandhi ಆರೋಪಿಸಿರೋ ಸಂಗತಿ ದೇಶದಾದ್ಯಂತ ಸಂಚಲನವನ್ನು ಸೃಷ್ಟಿಸಿದೆ. ದೇಶದ ಹಲವು ರಾಜ್ಯಗಳಲ್ಲಿ ಕರ್ನಾಟಕವೂ ಸೇರಿದಂತೆ ಮತಕಳ್ಳತನ ನಡೆದಿದೆ. ಓರ್ವ ವ್ಯಕ್ತಿ ಹೆಸರಲ್ಲಿ 5-6 ಕಡೆ ಮತದಾನ ಮಾಡಲಾಗಿದೆ ಅಂತ ವಿಪಕ್ಷ ನಾಯಕ ಆರೋಪ ಮಾಡಿದ್ದಾರೆ. ಕರ್ನಾಟಕದಿಂದ ಹೋರಾಟ ಶುರು ಮಾಡಿರೋ Congress ನಾಯಕ Rahul Gandhi ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬಹುದೊಡ್ಡ ಹೋರಾಟವನ್ನು ಹಮ್ಮಿಕೊಂಡಿದ್ರು. ಮತಗಳ್ಳತನದ ವಿಚಾರವನ್ನ ಜನರಿಗೆ ಮನದಟ್ಟು ಮಾಡೋ ಕೆಲಸ ಮಾಡಿದ್ರು. ಜೊತೆಗೆ ಚುನಾವಣಾ ಆಯೋಗಕ್ಕೆ ದೂರನ್ನು ಸಹ ಕೊಟ್ಟಿದ್ದಾರೆ. ದೇಶದಾದ್ಯಂತ ಜನರು ಈ ಆರೋಪವನ್ನ ದಿಟ್ಟಿಸಿ ನೋಡುವಂತೆ ಮಾಡಿದೆ. ಜನ ಸಹ ಇದ್ರ ಬಗ್ಗೆ ಮಾತಾಡ್ತಿದ್ದಾರೆ. ಹೌದಾ, ಮತಗಳ್ಳತನ ನಡೆದಿದ್ಯಾ ಅನ್ನೋದಾಗಿ ಚರ್ಚೆಗಳು ನಡೆಯೋಕೆ ಶುರುವಾಗಿದೆ. ಕಳೆದ 10 ವರ್ಷಗಳಿಂದ ಪ್ರತಿ ರಾಜ್ಯದ ಚುನಾವಣೆ ನಡೆದಾಗಲೂ ಮತದಾರರ ಪ್ರಮಾಣ, ಮತಗಳ ಪ್ರಮಾಣದಲ್ಲಿ ವ್ಯತ್ಯಾಸ ಕಂಡು ಬಂದ ಬಗ್ಗೆ ವ್ಯಾಪಕ ಪ್ರಶ್ನೆಗಳು ಎದ್ದಿದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಕಳೆದ ಲೋಕಸಭಾ ಚುನಾವಣೆ 8 ಹಂತಗಳಲ್ಲಿ ನಡೆದಿತ್ತು. ಪ್ರತಿ ಹಂತದಲ್ಲೂ ಮತದಾನದ ನಂತರ ಆಯೋಗದ ವೆಬ್ಸೈಟ್ನಲ್ಲಿ ಮತದಾನದ ಪ್ರಮಾಣ ಪ್ರಕಟಿಸೋಕೆ ವಿಳಂಬ ಮಾಡೋದು, ಶೇಕಡಾವಾರು ಪ್ರಮಾಣದಲ್ಲಿ ವ್ಯತ್ಯಾಸ ಇರೋದು ಕಂಡುಬಂದಿದೆ. ಸೊ ವಿಧಾನಸಭಾ ಚುನಾವಣೆಯಲ್ಲಿ ಕೆಲವೇ ಮತಗಳ ಅಂತರದಿಂದ ಸೋಲು ಗೆಲುವು ನಿರ್ಧಾರ ಆಗುತ್ತೆ. ಇಂಥ ಟೈಮ್ನಲ್ಲಿ, ಇಂಥ ಸನ್ನಿವೇಶದಲ್ಲಿ 1 ಲಕ್ಷ ಮತಗಳ ಭಾರೀ ಕಳ್ಳತನ ಬಹುಗಂಭೀರ ಆರೋಪ. ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ಅಕ್ರಮವಾಗಿ 1,00,250 ಮತಗಳನ್ನು ಸೇರಿಸಲಾಗಿದೆ ಅಂತ ಆರೋಪಿಸಿರುವಂತಹ Rahul Gandhi, ನಕಲಿ ಮತದಾರರು, ಅಮಾನ್ಯ ವಿಳಾಸ, ಒಂದೇ ವಿಳಾಸದಲ್ಲಿ ಅನೇಕ ಮತದಾರರು, ಅಸ್ಪಷ್ಟ ಫೋಟೋಗಳು ಹಾಗೂ ಫಾರ್ಮ್ 6ನ ದುರ್ಬಳಕೆ ಮೂಲಕ ಮತಗಳ್ಳತನ ನಡೆದಿದೆ ಅಂತ ಬಿಡಿ ಬಿಡಿಯಾಗಿ ವಿವರಿಸಿದ್ರು. ರಾಷ್ಟ್ರ ಮಟ್ಟದ ಸುದ್ದಿಗಾರರ ಮುಂದೆನೆ PPT presentation ಮೂಲಕ ಮತಗಳ್ಳತನದ ವಿವರ ತೆರೆದಿಟ್ಟು ಮತಗಳ್ಳತನದ ಬಗ್ಗೆ ಅಣುಬಾಂಬ್ ಸಿಡಿಸ್ತೇನೆ ಎಂದಿದ್ದ Rahul Gandhi ಅಕ್ಷರಶಃ ಬಾಂಬ್ ಸಿಡಿಸಿದ್ರು. ರಾಷ್ಟ್ರ ಮಟ್ಟದಲ್ಲಿ Rahul Gandhi ಆರೋಪ ಸದ್ದು ಮಾಡ್ತಾ ಇದೆ. BJP ಜೊತೆಗೆ ಚುನಾವಣಾ ಆಯೋಗದ ಮೈತ್ರಿ ಬಗ್ಗೆ ಅನುಮಾನಗಳು ವ್ಯಕ್ತ ಆಗ್ತಾ ಇದೆ. ವೋಟ್ ಚೋರಿ ಶೀರ್ಷಿಕೆಯಡಿ ವಿವರವಾದ ವರದಿ ಬಿಡುಗಡೆ ಆಗಿದ್ದು, ವ್ಯವಸ್ಥಿತವಾಗಿ ಚುನಾವಣಾ ಅಕ್ರಮ ನಡೆದಿದೆ ಅಂತ Rahul Gandhi ಪ್ರತಿಪಾದಿಸಿದ್ದಾರೆ.
ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದಲ್ಲಿ ಮಹದೇವಪುರವನ್ನು ಹೊರತುಪಡಿಸಿ ಉಳಿದ ಎಲ್ಲಾ ಕ್ಷೇತ್ರಗಳಲ್ಲಿ Congress ಮುನ್ನಡೆಯನ್ನ ಸಾಧಿಸಿತ್ತು. ಆದರೆ ಮಹದೇವಪುರದಲ್ಲೇ BJP ಗೆ 1,14,046 ಮತಗಳ ಮುನ್ನಡೆ ಸಿಕ್ತು. ಅಧ್ಯಯನ ನಡೆಸಿದಾಗ 1,00,250 ಮತದಾರರು ನಕಲಿ ಅನ್ನೋದು ಗೊತ್ತಾಯಿತು. ಹೀಗಾಗಿ ಈ ಕ್ಷೇತ್ರದಲ್ಲಿ BJP ಗೆದ್ದಿದೆ ಅಂತ Rahul Gandhi ದೂರಿದ್ದಾರೆ. ಮಹದೇವಪುರದಲ್ಲಿನ ಮತಗಳ್ಳತನದ ಬಗ್ಗೆ 5 ವಿಧಗಳಾಗಿ ವಿವರಿಸಿರುವ Rahul Gandhi, ನಕಲಿ ಮತದಾರರು 11,965 ಇದ್ದಾರೆ. ನಕಲಿ ಮತ್ತು ಅಮಾನ್ಯ ವಿಳಾಸಗಳು 40,009 ಇದೆ. ಒಂದೇ ವಿಳಾಸದಲ್ಲಿ 10,452 ಮತದಾರರಿದ್ದಾರೆ. ಇನ್ನು ಅಮಾನ್ಯ ಫೋಟೋಗಳು 4,132 ಇದೆ. ಹಾಗೂ ಫಾರ್ಮ್ 6ನ ದುರ್ಬಳಕೆಯಲ್ಲಿ 33,692 ಮತದಾರರ ವಿವರ ಇದೆ. ಇದೆಲ್ಲ ಸೇರಿದ್ರೆ 1,00,250 ಮತದಾರರು ಮಹದೇವಪುರದಲ್ಲಿ ನಕಲಿಯಾಗಿದ್ದಾರೆ ಅಂತ ದಾಖಲೆಯನ್ನ ಮುಂದಿಟ್ಟು ಬಯಲು ಮಾಡಿದ್ದಾರೆ. ಇದಕ್ಕೆ ಚುನಾವಣಾ ಆಯೋಗ ಉತ್ತರಿಸಬೇಕಾದಂತ ಹೊಣೆಗಾರಿಕೆ ಇದೆ. ಎಲ್ಲಾ ಅಕ್ರಮಗಳಿಗೆ ಚುನಾವಣಾ ಆಯೋಗದ ವೈಫಲ್ಯವೇ ಕಾರಣ ಅಂತ Rahul Gandhi ನೇರವಾಗಿ ದೂರಿದ್ದಾರೆ. ಹಾಗಾದ್ರೆ ಇದಕ್ಕೆ ಪರಿಹಾರ ಏನು? ಚುನಾವಣೆ ನಡೆದು ಹೋಗಿದೆ, BJP ಅಭ್ಯರ್ಥಿಯೂ ಗೆದ್ದಾಗಿದೆ. ಇದಕ್ಕೆ ಬಹುಶಃ ಒಂದೇ ಒಂದು ಪರಿಹಾರ ಅಂತಂದ್ರೆ ಅದು ಮರು ಚುನಾವಣೆ ಅಥವಾ ರೀ ಎಲೆಕ್ಷನ್. ಸಂವಿಧಾನ ಪದ್ಧತಿಗೆ ವಿರುದ್ಧವಾಗಿ ಚುನಾವಣಾ ಆಯೋಗವನ್ನ ತಾವೇ ನೇಮಿಸಿರುವಂತಹ BJP ಸರ್ಕಾರ ಅದನ್ನ ಬಳಸಿಕೊಂಡು ಪ್ರಜಾತಂತ್ರವನ್ನ ಕೊಲೆ ಮಾಡೋಕೆ ಹೊರಟಿದೆ. ಜನಾಕ್ರೋಶ ಬೆಳೀತಾ ಇದ್ದು ಚುನಾವಣೆಗಳಲ್ಲಿ ಸೋಲುವಂತ ಭೀತಿ ಹೆಚ್ಚಿರೋದ್ರಿಂದ ಮತಗಳನ್ನ ಅಪಹರಿಸುವ ಮತ್ತು ಕಳ್ಳ ಮತಗಳನ್ನ ಬೆರೆಸುವ ಮತಮಾಫಿಯಾ ಕೆಲಸಕ್ಕೆ ಕೈ ಹಾಕಿದೆ. ಸಾಕ್ಷಿಗಳನ್ನ ಮುಂದಿಟ್ಟಾಗ ಮೌನ ವಹಿಸೋದು ಅಪರಾಧವನ್ನ ಮುಚ್ಚಿಡೋ ತಂತ್ರ. ಚುನಾವಣಾ ಆಯೋಗ ಈ ಬಗ್ಗೆ ಸಾರ್ವಜನಿಕವಾಗಿ ಮಾತಾಡಲೇಬೇಕು. Rahul Gandhi ಬಿಚ್ಚಿಟ್ಟಿದ್ದು ಸತ್ಯ ಅನ್ನೋದಾದ್ರೆ ಅದನ್ನ ಚುನಾವಣಾ ಆಯೋಗ ತಡ ಮಾಡದೆ ಜನತೆಯ ಮುಂದಿಡಬೇಕು ಅಥವಾ ತಾನು ಮಾಡಿದ ತಪ್ಪಿಗಾಗಿ ಜನತೆಯ ಮುಂದೆ ಕ್ಷಮೆಯಾಚಿಸಬೇಕು. ಇದರಲ್ಲಿ ಭಾಗಿಯಾಗಿರುವಂತಹ ಅಧಿಕಾರಿಗಳನ್ನ ಕೂಡಲೇ ಅಮಾನತು ಮಾಡಿ ಈ ಅಕ್ರಮದ ಕುರಿತು ತನಿಖೆ ಆಗಬೇಕು. ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದ ಮರುಮತದಾನಕ್ಕೆ ಆದೇಶವನ್ನು ಹೊರಡಿಸಬೇಕು. ಮತದಾರರ ಪಟ್ಟಿ ಮತ್ತು ಮತದಾನ ನಡೆದಂತ ವಿಧಾನಕ್ಕೆ ಸಂಬಂಧಪಟ್ಟಂತೆ ಇರುವಂತಹ ಎಲ್ಲಾ ಡಿಜಿಟಲ್ ಡೇಟಾವನ್ನ ಬಿಡುಗಡೆ ಮಾಡಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.